ಈ ವಿಡಿಯೋದಲ್ಲಿ ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳು, ಅವುಗಳ ಸಂಪೂರ್ಣ ವಿಷಯವಾರು ವಿವರವನ್ನು ನೋಡೋಣ. ಒಂದು, ಕಲ್ಯಾಣ ಕರ್ನಾಟಕದಲ್ಲಿ ಎಷ್ಟು ಖಾಲಿ ಇದಾವೆ ಮತ್ತು ವಿಷಯವಾರು, ಜೊತೆಗೆ ನಾನ್ ಎಚ್ ಕೆ ಅಂದರೆ ಕಲ್ಯಾಣ ಕರ್ನಾಟಕ ಬಿಟ್ಟು ಉಳಿದ ಜಿಲ್ಲೆಗಳಲ್ಲಿ ಎಷ್ಟು ಖಾಲಿ ಇದಾವೆ, ಸೊ ಅವೆಲ್ಲವನ್ನ ಡಿಟೇಲ್ ಆಗಿ ನೋಡ್ತಾ ಹೋಗೋಣ. ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ಜೊತೆಗೆ ಜೊತೆಗೆ KREIS syllabus ಏನೇನು ಅಂದರೆ ಸಿ ಇ ಟಿ ಸಿಲೆಬಸ್ ಏನೇನು, ಏನೇನು ಓದಬೇಕು ಅನ್ನೋದನ್ನು ಕೂಡ ನೋಡ್ತಾ ಹೋಗೋಣ. So let's begin. Okay, ಹಾಗಾದ್ರೆ ನಾವು ಏನೇನು ಮಾ ಹೇಳ್ತೀನಿ ಹೇಳ್ತಾ ಹೋಗ್ತೀನಿ ನೋಡಿ ಅಂತ ಇದೆ ಅನ್ಕೊಂಡಿದ್ದೀನಿ. ಓಕೆ, ಸೊ ಇದ್ರ ಬಗ್ಗೆ ಮಾಹಿತಿ ಬೇಕಾದರೆ ನೀವೇನು ಮಾಡಬೇಕು ಅಂತಂದರೆ ನೀವು ಕೂಡ ಸರ್ಚ್ ಮಾಡ್ಬೋದು. K P S C G O K ಅಂತ ಟೈಪ್ ಮಾಡಬೇಕು. K P S C G O K type ಮಾಡಿದಾಗ ಇಲ್ಲಿ ಫಸ್ಟ್ ಬರುತ್ತೆ ನೋಡಿ, K P S C G O K ಅಂತ ಇದೆ ನೋಡಿ, ಇಲ್ಲಿ ಕಾಣ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ ನಿಮಗೆ. ಸೊ ಇದನ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ K P S C website ಬರುತ್ತಲ್ವ. So ಇಲ್ಲಿ ಪ್ರಸ್ತಾವನೆಗಳು ಅಂತಿದೆ ನೋಡಿ, ಪ್ರಪೋಸಲ್ಸ್ ಅಂತಿದೆ ಅಲ್ವಾ, ಕಾಣ್ತಾ ಇದೆ ನಿಮಗೆ. ಸೊ ಪ್ರಸ್ತಾವನೆಗಳು ಅಂತಿದೆ ನೋಡಿ, ಇದನ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಪ್ರಪೋಸಲ್ಸ್ ಹೋಗಿದ್ದು ಬರುತ್ತೆ. ಸೊ ಇಲ್ಲಿ ನಿಮಗೆ ಸೀರಿಯಲ್ ನಂಬರ್ ಪ್ರಕಾರ ಹೇಳ್ತಾ ಹೋಗಿದೆ ನೋಡಿ. Karnataka residential educational institutional society ಅಂತಿದೆ ನೋಡಿ. ಇಲ್ಲಿ ಫಿಸಿಕಲ್ ಎಜುಕೇಶನ್ ಟೀಚರ್ ಫಿಮೇಲ್ ಅಂತ ಕೊಟ್ಟಿದ್ದಾರೆ ಎಚ್ ಕೆ ಅಲ್ಲಿ. ಎಚ್ ಕೆ ಅಂದರೆ ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ. ಮುಂದೆ ನಮ್ಮೂ ಇದ್ದಾವೆ, ನಾನ್ ಎಚ್ ಕೆ ಕೂಡ ಇದ್ದಾವೆ, ವೇಟ್ ಮಾಡಿ ತೋರಿಸ್ತೀನಿ. ಸೊ ಫಿಸಿಕಲ್ ಎಜುಕೇಶನ್ ಟೀಚರ್ ಅಂತಿದೆ ನೋಡಿ, ಫಿಸಿಕಲ್ ಎಜುಕೇಶನ್ ಟೀಚರ್ ಅಂತ ಐತೆ ಅನ್ಕೊಂಡಿದ್ದೀನಿ. So group C number of posts Hyderabad ಕರ್ನಾಟಕದಲ್ಲಿ ಹದಿನಾಲ್ಕು ಖಾಲಿ ಇದ್ದಾವೆ, ಹದಿನಾಲ್ಕು ಇಲ್ಲಿದೆ ನೋಡಿ. ಇದು ಎಚ್ ಕೆ, ಎಚ್ ಕೆ ಅಂತಂದ್ರೆ ಕಲ್ಯಾಣ ಕರ್ನಾಟಕದಲ್ಲಿ. ಇದಕ್ಕೆ ಪ್ರಪೋಸಲ್ ಬಂದಿದ್ದು ಯಾವಾಗ ಅಂತಂದ್ರೆ ಡೇಟು ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಕೆ ಪಿ ಎಸ್ ಸಿಗೆ ಪ್ರಪೋಸಲ್ ಬಂದಿದೆ. ಅಂದರೆ ಶೀಘ್ರದಲ್ಲಿ ಇದಕ್ಕೆ ನೇಮಕಾತಿ ಆಗತ್ತೆ ಒಂದು. ಅದೇ ರೀತಿ ಮತ್ತೆ ಕರ್ನಾಟಕ ಎರಡನೇದು ಕೂಡ ಹಾಗೆ ನೋಡಿ, ಕೆ ಕ್ರೈಸ್ ಅಂತಿದೆ.
ಯಾವ ಪೋಸ್ಟ್ ಇದು? ವಾರ್ಡನ್ ಇದೆ. ವಾರ್ಡನ್ ಫಿಮೇಲ್ ಅಂತ ಹೇಳಿದ್ದಾರೆ, ಫಿಮೇಲ್ ಓನ್ಲಿ. ಮುಂದೆ ಬರ್ತವೆ, ಮೇಲ್ ಕೂಡ ಬರ್ತವೆ. H K post. So number of post ಎಷ್ಟು ಅಂದರೆ ಹದಿನೇಳು ಇದ್ದಾವೆ. ಇದು ಕೂಡ ಎಚ್ ಕೆ. ಇದು proposal same date. Then diploma drawing teacher H K ಅಂತಿದೆ ನೋಡಿ. ಇದು ಥರ್ಟಿ ತ್ರೀ ಪೋಸ್ಟ್ಸ್ ಇದ್ದಾವೆ, ಎಚ್ ಕೆ ಅಲ್ಲಿದೆ ನೋಡಿ. ಇದು ಎಚ್ ಕೆ ಅಂದರೆ ಹೈದರಾಬಾದ್ ಕರ್ನಾಟಕ, ಅಂದರೆ ಕಲ್ಯಾಣ ಕರ್ನಾಟಕ. ಸೇಮ್ ಡೇಟು ಪ್ರಪೋಸಲ್ ಬಂದಿದ್ದು. ಡ್ರಾಯಿಂಗ್ ಟೀಚರ್ ಕೊಟ್ಟಿದ್ದಾರೆ, ಮತ್ತೆ ಮತ್ತೆ ಮೂವತ್ತ್ಮೂರು ಇದೆ ನೋಡಿ. ಡಿಗ್ರಿ ಡ್ರಾಯಿಂಗ್ ಟೀಚರ್ ಬೇರೆ, ಡಿಪ್ಲೊಮಾ ಡ್ರಾಯಿಂಗ್ ಟೀಚರ್ ಬೇರೆ. ಸೊ ಇದು ಎಚ್ ಕೆ ಇದೆ. ಸೊ ಸೇಮ್ ಡೇಟು. ಆಮೇಲೆ ಮ್ಯೂಸಿಕ್ ಟೀಚರ್ಸ್, ನಮ್ಮಲ್ಲಿ ಎಲ್ಲ ಟೀಚರ್ಸ್ ಇರ್ತವೆ ಕ್ರೈಸ್ತಲ್ಲಿ. Music teachers so total twenty four ಇದಾವೆ ಎಚ್ ಕೆ ಅಲ್ಲಿ ಖಾಲಿ ಇದಾವೆ ನೋಡಿ. ಆಮೇಲೆ F D A cum computer operator, F D A cum computer operator ಐವತ್ತೈದು ಪೋಸ್ಟ್ಗಳಿದಾವೆ ಎಚ್ ಕೆ ಅಲ್ಲಿ, ಐವತ್ತೈದು ಪೋಸ್ಟ್ಗಳಿದಾವೆ. So same. ಆಮೇಲೆ ಸ್ಟಾಫ್ ನರ್ಸು, ಸ್ಟಾಫ್ ನರ್ಸ್ ಕೂಡ ಕಲ್ತ್ಕೊತಿರ್ತಾರಲ್ವ, ನಲ್ವತ್ಮೂರು ಪೋಸ್ಟ್ಗಳಿದಾವೆ. ಇದು ಕೂಡ ಎಚ್ ಕೆ ಅಲ್ಲಿ, ಅಂದರೆ ಕಲ್ಯಾಣ ಕರ್ನಾಟಕ. ವಾರ್ಡನ್ ಇದೆ, ಫಾರ್ಟಿ ಒನ್ ಪೋಸ್ಟ್ ಇದ್ದಾವೆ. Physical education teacher fifty one ಇದಾವೆ ನೋಡಿ, ಐವತ್ತೊಂದು ಪಿ ಟೀಚರ್ಸು ಎಚ್ ಕೆ ಅಲ್ಲಿ. ಕಂಪ್ಯೂಟರ್ ಟೀಚರು ಟ್ವೆಂಟಿ ಫೋರ್ ಇದ್ದಾವೆ, ಇದು ಕೂಡ ಕಲ್ಯಾಣ ಕರ್ನಾಟಕ. ಇನ್ನು ನಾವು ಪೇಜ್ ನಂಬರ್ ಟೂಗೆ ಹೋಗೋಣ. ಸೊ ಇಲ್ಲಿ ನೋಡಿ, ಇದು ಯಾವುದು? Social science teacher. Social science teacher ಎಷ್ಟಿದಾವೆ? Fifty six ಇದಾವೆ, ಪ್ರಪೋಸಲ್ ಬಂದಿದೆ. ಸೊ ಇದು same date. Science teacher sixty four ಇದ್ದಾವೆ. And mathematics teacher sixty seven, Hindi sixty three, English language ನೂರ ಒಂದು ಇದೆ ನೋಡಿ, ನೂರ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ. ಕನ್ನಡ ಲ್ಯಾಂಗ್ವೇಜ್ ತೊಂಬತ್ನಾಲ್ಕು. ವಾರ್ಡನ್, ಇನ್ನು ವಾರ್ಡನ್ ಆರ್ ಪಿ ಸಿ ಅಂತ ಬರ್ದಾರಲ್ಲ, ಇದು ನಾನ್ ಎಚ್ ಕೆ, ಅಂದ್ರೆ ಕಲ್ಯಾಣ ಕರ್ನಾಟಕದ ಆರು ಜಿಲ್ಲೆಗಳನ್ನ ಬಿಟ್ಟು ಉಳಿದ ಎಲ್ಲ ಜಿಲ್ಲೆಗಳು ಎಷ್ಟಿದಾವೆ? ನಲವತ್ತೆಂಟು. ಆರ್ ಪಿ ಸಿ ಅಂದರೆ ನಾನ್ ಎಚ್ ಕೆ, ಕಲ್ಯಾಣ ಕರ್ನಾಟಕ ಬಿಟ್ಟು ಆರು ಜಿಲ್ಲೆ ಅದಾವಲ್ಲ, ಗುಲ್ಬರ್ಗ, ರಾಯಚೂರು, ಕೊಪ್ಪಳ, ಯಾದಗಿರಿ, ಸೊ ಇವನ್ನೆಲ್ಲ ಬಿಟ್ಟು ಆರು ಜಿಲ್ಲೆ ಬಿಟ್ಟು, ಸೊ ಅವನ್ನ ಬಿಟ್ಟು ಉಳ್ಕಿದೆಲ್ಲ ಕಲ್ಯಾಣ, ಇವು ನಮ್ಮ ಅಂದರೆ ಸ್ಟೇಟ್ ಲೆವೆಲ್ ಎಲ್ಲ ಉಳ್ಕಿದ್ದು ನಲವತ್ತೆಂಟು ಇದೆ ನೋಡಿ ವಾರ್ಡನ್ನು. ವಾರ್ಡನ್ ಫಿಮೇಲ್ ಬೇರೆ, ಮತ್ತೆ ವಾರ್ಡನ್ ಫಿಮೇಲ್ ಮೂವತ್ತಿದಾವೆ, ಇದು ಕೂಡ ಸ್ಟೇಟ್ ಲೆವೆಲು, ಹೌದಾ? And F D A F D A seventy nine ಇದೆ ನೋಡ್ರಿ, ಕಲ್ಯಾಣ ಕರ್ನಾಟಕ ಬಿಟ್ಟು R P C, non H K ಅಂತ ತಿಳ್ಕೊಬೇಕು. ಆ್ಯಂಡ್ ಫಿಸಿಕಲ್ ಎಜುಕೇಷನ್ ಟೀಚರು ಐವತ್ತೊಂದು ಇದಾವೆ ನೋಡಿ, ಇದು ಕೂಡ ಎಲ್ಲರಿಗೆ ಅಪ್ಲೈ ಆಗುತ್ತೆ.
ಮತ್ತೆ ನೋಡಿ, ಇಲ್ಲಿ ಫಿಸಿಕಲ್ ಎಜುಕೇಶನ್ ಟೀಚರ್ ಫಿಮೇಲ್ ಬೇರೆ ಮತ್ತೆ ಮೂವತ್ತು, ಇದು state level. Computer teacher fifty seven ಇದ್ದಾವೆ. ಸೋಷಿಯಲ್ ಸೈನ್ಸ್ ಟೀಚರು ನೂರ ಅರವತ್ತಿದ್ದಾವೆ ನೋಡಿ, ಹೈಯೆಸ್ಟ್ ಇದ್ದಾವೆ ಕ್ರೈಸ್ದಲ್ಲಿ. ಆ್ಯಂಡ್ ಸೈನ್ಸ್ ಟೀಚರು ನೂರ ಆರು ಇದ್ದಾವೆ. ಮ್ಯಾಥಮೆಟಿಕ್ಸ್ ಟೀಚರು ನೂರ ಮೂರು, ಮ್ಯಾಥಮೆಟಿಕ್ಸ್ ನೂರ ಮೂರು ಇದ್ದಾವೆ. ಹಿಂದಿ ಲ್ಯಾಂಗ್ವೇಜ್ ಟೀಚರು ಐವತ್ತೈದು, ಇಂಗ್ಲೀಷ್ ಲ್ಯಾಂಗ್ವೇಜು ನೂರ ಎಂಟು ಇದಾವೆ ನೋಡಿ state level. Kannada language teacher ನೂರ ಮೂರು, ಇಲ್ಲಿ ತನಕ ನಮ್ಮ ಇದೆ ನೋಡಿ, ಇಪ್ಪತ್ತೆಂಟನೇ ಇಪ್ಪತ್ತೆಂಟರ ತನಕ ನಮ್ಮ ಇವು ಮತ್ತೆ ಬೇರೆ ಬೇರೆ ಇದಾವೆ. ಸೊ ಇಷ್ಟು ಪೋಸ್ಟುಗಳು ಖಾಲಿ ಇದಾವೆ ನೋಡಿ. ಸುಮಾರು ಪೋಸ್ಟ್ಗಳು ಈಗಾಗಲೇ ಪ್ರಪೋಸಲ್ಲು ಏನು ಅಂತಂದರೆ ಕೆ ಪಿ ಎಸ್ ಸಿಗೆ ಹೋಗಿದೆ ಎಕ್ಸಾಮ್ ನಡೆಸು ಸಲುವಂದು. ಇದಕ್ಕೆ ಸಿ ಇ ಟಿ ನಡೆಸ್ಬೇಕಲ್ವಾ, ಕಲ್ಯಾಣ ಕರ್ನಾಟಕ ಹಿಡ್ಕೊಂಡು ನಾನ್ ಎಚ್ ಕೆ ಹಿಡ್ಕೊಂಡು ಸಿ ಇ ಟಿ ನಡೆಸ್ಬೇಕಲ್ಲ ಇಷ್ಟೆಲ್ಲ ಹುದ್ದೆಗಳಿಗೆ, ಹೌದಲ್ವಾ? ಸೊ ಹಾಗಾಗಿ ಶೀಘ್ರದಲ್ಲೇ ಇದು ನೇಮಕಾತಿ ಇದು ನೋಟಿಫಿಕೇಶನ್ ಆಗುತ್ತೆ ಒಂದು. ಆಮೇಲೆ ಇನ್ನೊಂದು ಪ್ರಶ್ನೆ ಬರುತ್ತೆ, ಇದಕ್ಕೆ ಸಿಲೆಬಸ್ ಏನೇನು ಓದಬೇಕು ಅಂತೇಳಿ. ಸೊ ಇದಕ್ಕೆ ಒಂದು ಸಿಲೆಬಸ್ ಕೂಡ ನೀವೇ ಆರಾಮಾಗಿ ನೋಡಿ. ಜಸ್ಟ್ ನೀವೇನು ಮಾಡಬೇಕು, ಗೂಗಲ್ದಲ್ಲಿ ಹೋಗಿ ಕ್ರೈಸ್ ನಮ್ಮ ಸೇಮ್ ಸಿಲೆಬಸ್ ಇರುತ್ತೆ ಅಲ್ಲ, ರಿಕ್ರೂಟ್ಮೆಂಟ್ ಸಿಲೆಬಸ್, ಹೌದಾ? ಪಿ ಡಿ ಎಫ್ ಅಂತ ಹಾಕಿದ್ರೆ ಸಾಕು, ಪಿ ಡಿ ಎಫ್, ಹೌದಾ? ಜಸ್ಟ್ ಹಾಕಿದ್ರೆ ಸಿಲೆಬಸ್ ಬರುತ್ತೆ. ಫಸ್ಟ್ ವೆಬ್ಸೈಟ್ ಇದೆ ನೋಡಿ, ಈಗ ಒಂದ್ಸಲ ಎಕ್ಸಾಮ್ ಫಸ್ಟ್ ವೆಬ್ಸೈಟ್ ಇದೆ ಇಷ್ಟು, KREIS recruitment syllabus P D F ಅಂತ ನೀವು ಮೊಬೈಲ್ದಾಗ ಹೊಡೆದ್ರು ಬರುತ್ತೆ, ಕಂಪ್ಯೂಟರ್ ಹೊಡಿತಾ ಇದ್ದೇನೆ ಅಷ್ಟೇ. ಸೊ ಜಸ್ಟ್ ಇದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಿಮಗೆ ಈಗಿರ್ತನ ಓದ್ಕೋತ ಹೋದರೆ ಚೆನ್ನಾಗಿರುತ್ತೆ. ಇಲ್ಲಿ ಸಿಲೆಬಸ್ ಇದೆ ನೋಡಿ, ಪ್ರತಿಯೊಂದಕ್ಕೂ ನಮ್ಮಲ್ಲಿ ಸಿಲೆಬಸ್ ಇರುತ್ತೆ. Syllabus for paper one G K ಸಾಮಾನ್ಯ ಅಧ್ಯಯನ. ಈ ಸಿಲೆಬಸ್ ಕಾಪಿ ನೀವು ಕೂಡ ನೆಟ್ನಲ್ಲಿ ಡೌನ್ಲೋಡ್ ಮಾಡ್ಕೋಬೋದು, ಏನು ಕಷ್ಟ ಏನಲ್ಲ. General paper, general English, general Kannada ಅಂತ ಹೇಳಿದ್ದಾರೆ. ಜಿ ಕೆ ಫೇಮಸ್ ಬುಕ್ಸು ಎಲ್ಲ ಕೊಟ್ಟಿದ್ದಾರೆ, ನೀವೆಲ್ಲ ನೋಡ್ತಾ ಹೋಗಿ. And syllabus for paper two ಅಂತ ಕೊಟ್ಟಿದ್ದಾರೆ. ಪತ್ರಿಕೆ ಟು ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಕೊಟ್ಟಿದ್ದಾರೆ. ನೀವು ಕೂಡ ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಸ್ಟಡಿ ಮಾಡ್ಬೋದು. ನಿಮ್ಮ ಸಬ್ಜೆಕ್ಟ್ ಯಾವುದು ಅದ್ರ ಮೇಲೆ ನೀವು ಸ್ಟಡಿ ಮಾಡ್ತಾ ಹೋಗ್ಬೋದು. ನಾನು ಒಂದ್ಸಲ ತೋರಿಸ್ಬಿಡ್ತೀನಿ ನಿಮಗೆ ಅದನ್ನು. ಆಮೇಲೆ ಆಪ್ಷನಲ್ ಪೇಪರ್ಸ್ ನೋಡಿ, ಕನ್ನಡ ಲ್ಯಾಂಗ್ವೇಜ್ ಟೀಚರ್ಗೆ ಸಿಲೆಬಸ್ ಏನೇನು ಓದಬೇಕು ಅಂತ ಕೊಟ್ಟಿದ್ದಾರೆ. ಇಂಗ್ಲೀಷ್ ಲ್ಯಾಂಗ್ವೇಜ್ ಟೀಚರ್ಗೆ ಏನು ಓದಬೇಕು, ಹಿಂದಿ ಟೀಚರ್ ಏನು ಓದಬೇಕು, ಮ್ಯಾಥಮೆಟಿಕ್ಸು, ಸೈನ್ಸ್ ಟೀಚರ್ ಏನು ಓದಬೇಕು. ಸೊ ಈಗಿನ ತನಕ ನೀವು ಸ್ವಲ್ಪ ಅದಕ್ಕೆ ಪ್ರಿಪ್ರೇಷನ್ ಮಾಡ್ತಾ ಹೋದರೆ ನಿಮಗೆ ನೇಮಕಾತಿ ಕಾಲ್ ಆದ ತಕ್ಷಣವೇ ನಿಮಗೆ ಈಸಿ ಆಗುತ್ತೆ. ಆಮೇಲೆ ನಮ್ಮಲ್ಲಿ ಭಾಳ ಸುಲಭ ಎಕ್ಸಾಮು. ಈ ಎಜುಕೇಷನ್ ಡಿಪಾರ್ಟ್ಮೆಂಟ್ ಟಫ್ ಇರಲ್ಲ, ಕ್ವಶನ್ಸ್ ಒಂದು ಲೆವೆಲ್ದಾಗ ಇರ್ತವೆ, ಆರಾಮಾಗಿ ಬರಿಬೋದು, ಏನು ಕಷ್ಟ ಏನಲ್ಲ. ಕಂಪ್ಯೂಟರ್ ಟೀಚರ್ ಇದ್ದಾವೆ, ಸೊ ಆರಾಮಾಗಿ ಬರಿಬೋದು. ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೋಬೇಕಾಗತ್ತೆ. ಮಾಡಿದ್ರೆ ನೋಡಿ, ಈ ಕಂಪ್ಯೂಟರ್ ಸಿಲೆಬಸ್ ಇದೆ ನೋಡಿ, ಆಪರೇಟಿಂಗ್ ಸಿಸ್ಟಮ್ ಎಲ್ಲ ಕೊಟ್ಟಿದ್ದಾರೆ, ಕಂಪ್ಯೂಟರ್ ಟೀಚರ್ ಇದ್ದಾರೆ, ಎಲ್ಲ ಟೀಚರ್ಸು ಬರ್ತಾರೆ ನಮ್ಮಲ್ಲಿ, ಓಕೆನಾ? ಸೊ ಹಾಗಾಗಿ ಇಷ್ಟು ಸಿಲೆಬಸ್ ಕಾಪಿ ಇದೆ, ನೀವು ಕೂಡ ಇದನ್ನು ಡೌನ್ಲೋಡ್ ಮಾಡ್ಕೋಬೋದು ಆನ್ಲೈನ್ದಲ್ಲಿ. ಹೇಳ್ತಾ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.